ಎಲ್ಲರಿಗೂ ನಮಸ್ಕಾರ. ಪಾಪ್ಯುಲರ್ ಕನ್ನಡ ಟಿವಿ ವೀಕ್ಷಕರಿಗೆ ಆತ್ಮೀಯ ಸುಸ್ವಾಗತ. ನಾನು ನಿಮ್ಮ ಸೌಮ್ಯ. ಮಿಥುನ ರಾಶಿಯವರೇ, ಕಳೆದ ಕೆಲವು ಸಮಯದಿಂದ ನೀವು ಎಷ್ಟೇ ಕಷ್ಟಪಟ್ಟರೂ ಅಂದುಕೊಂಡ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತಿವೆಯೇ? ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲವೇ ಎನ್ನುವ ಆತಂಕವೇ? ಹಾಗಿದ್ದರೆ ನಿಮಗೊಂದು ಸಿಹಿ ಸುದ್ದಿ! ಎರಡು ಸಾವಿರದ ಇಪ್ಪತ್ತರ ಈ ಮಹಾಶಿವರಾತ್ರಿ ನಿಮ್ಮ ಪಾಲಿಗೆ ಕೇವಲ ಹಬ್ಬವಲ್ಲ, ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್. ಶನಿ ಮತ್ತು ಗುರುಗ್ರಹಗಳ ಅಪರೂಪದ ಸಂಯೋಜನೆಯಿಂದ ನಿಮ್ಮ ದೆಸೆ ಹೇಗೆ ಬದಲಾಗಲಿದೆ? ವಿದೇಶ ಯೋಗ ಮತ್ತು ಆರ್ಥಿಕ ಲಾಭದ ಗುಟ್ಟು ಎಲ್ಲಿದೆ? ಇವೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾಕಂದರೆ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಅದೃಷ್ಟವನ್ನು ಹತ್ತು ಪಟ್ಟು ಹೆಚ್ಚಿಸುವ ಒಂದು ಶಕ್ತಿಯುತ ಪರಿಹಾರವನ್ನು ನಾನು ನಿಮಗೆ ಹೇಳಲಿದ್ದೇನೆ. ಮಿಥುನ ರಾಶಿಯವರು ಹುಟ್ಟುತ್ತಲೇ ಬುದ್ಧಿವಂತರು. ಈಗ ನಿಮ್ಮ ರಾಶಿಯಲ್ಲೇ ದೇವಗುರು ಬೃಹಸ್ಪತಿಯ ಸಂಚಾರವಿರುವುದರಿಂದ ನಿಮಗೆ ಒಂದು ರಕ್ಷಣಾ ಕವಚ ಸಿಕ್ಕಂತಾಗುತ್ತದೆ. ಗುರುಬಲ. ಜೂನ್ ತಿಂಗಳವರೆಗೆ ಗುರುವು ನಿಮ್ಮ ಜನ್ಮ ರಾಶಿಯಲ್ಲಿದ್ದು ಆತ್ಮವಿಶ್ವಾಸ ನೀಡಲಿದ್ದಾನೆ. ಜೂನ್ ನಂತರ ಗುರುವು ದ್ವಿತೀಯ ಸ್ಥಾನಕ್ಕೆ ಬರುವುದರಿಂದ ಹಣದ ಹರಿವು ಹೆಚ್ಚಾಗಲಿದೆ. ಶನಿ ಪ್ರಭಾವ. ಹತ್ತನೇ ಮನೆಯಲ್ಲಿರುವ ಶನಿದೇವನು ನಿಮ್ಮ ಕೆಲಸದ ಒತ್ತಡ ನೀಡಿದರೂ ಸಮಾಜದಲ್ಲಿ ಗೌರವ ಮತ್ತು ಉನ್ನತ ಸ್ಥಾನವನ್ನು ತಂದುಕೊಡಲಿದ್ದಾನೆ. ವೃತ್ತಿ ಮತ್ತು ಉದ್ಯೋಗ, ಕೆರಿಯರ್. ಉದ್ಯೋಗಿಗಳಿಗೆ ಇದು ಬಡ್ಡಿಯ ಕಾಲ. ವಿಶೇಷವಾಗಿ ಸಾಫ್ಟ್ವೇರ್, ಮಾರ್ಕೆಟಿಂಗ್ ಮತ್ತು ಕಮ್ಯುನಿಕೇಷನ್ ಕ್ಷೇತ್ರದಲ್ಲಿ ಇರುವವರಿಗೆ ವಿದೇಶಕ್ಕೆ ಹೋಗುವ ಸುವರ್ಣ ಅವಕಾಶ ಸಿಗಲಿದೆ. ಮೇಲಧಿಕಾರಿಗಳ ಕಿರಿಕಿರಿ ಕಡಿಮೆಯಾಗಿ ನಿಮ್ಮ ಕೆಲಸಕ್ಕೆ ಮನ್ನಣೆ ಸಿಗುತ್ತದೆ. ವ್ಯಾಪಾರ ಮತ್ತು ವ್ಯವಹಾರ, ಬಿಸ್ನೆಸ್. ಹೊಸ ಹೂಡಿಕೆ ಮಾಡಲು ಇದು ಸಕಾಲ. ಪಾಲುದಾರಿಕೆ ವ್ಯವಹಾರದಲ್ಲಿ ಅಂದರೆ ಪಾರ್ಟ್ನರ್ಶಿಪ್ ಇದ್ದ ಭಿನ್ನಾಭಿಪ್ರಾಯಗಳು ದೂರವಾಗುತ್ತದೆ. ಬಾಕಿ ಉಳಿದಿದ್ದ ಹಣ ನಿಮ್ಮ ಕೈ ಸೇರಲಿದೆ. ಅಗ್ರಿಕಲ್ಚರ್. ರೈತ ಬಾಂಧವರೇ, ಈ ಶಿವರಾತ್ರಿಯ ನಂತರ ಭೂಮಿಗೆ ಸಂಬಂಧಿಸಿದ ವಿವಾದಗಳು ಬಗೆಹರಿಯಲಿವೆ. ಆಧುನಿಕ ತಂತ್ರಜ್ಞಾನ ಬಳಸಿ ಕೃಷಿ ಮಾಡುವುದರಿಂದ ನಿರೀಕ್ಷೆಗೂ ಮೀರಿ ಇಳುವರಿ ಪಡೆಯಲಿದ್ದೀರಿ. ಆರೋಗ್ಯ ಮತ್ತು ಕುಟುಂಬ, ಹೆಲ್ತ್ ಆ್ಯಂಡ್ ಫ್ಯಾಮಿಲಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಿರಲಿ. ಮುಖ್ಯವಾಗಿ ಆಹಾರ ಪದ್ಧತಿಯಲ್ಲಿ ಶಿಸ್ತು ಇರಲಿ. ಕುಟುಂಬದಲ್ಲಿ ಸಂತೋಷ ನೆಲೆಸಲಿದೆ. ದಂಪತಿಗಳಿಗೆ ಸಂತಾನ ಭಾಗ್ಯದ ಶುಭವಾರ್ತೆ ಕೇಳಿಬರುವ ಸಾಧ್ಯತೆ ಇದೆ. ಅದೃಷ್ಟದ ಅಂಶಗಳು ಅಂದರೆ ಲಕ್ಕಿ ಫ್ಯಾಕ್ಟರ್ಸ್. ನಿಮ್ಮ ಯಶಸ್ಸನ್ನು ಹೆಚ್ಚಿಸುವ ಅಂಶಗಳು ಇಲ್ಲಿವೆ ನೋಡಿ. ಅದೃಷ್ಟದ ಸಂಖ್ಯೆ ಐದು ಮತ್ತು ಮೂರು. ಅದೃಷ್ಟದ ದಿನ ಬುಧವಾರ ಮತ್ತು ಗುರುವಾರ. ಅದೃಷ್ಟದ ಬಣ್ಣ ಹಸಿರು ಮತ್ತು ಹಳದಿ. ಶಕ್ತಿಯುತ ಪರಿಹಾರಗಳು, ಸ್ಪೆಷಲ್ ರೆಮಿಡೀಸ್. ಮಿಥುನ ರಾಶಿಯವರು ಈ ಶಿವರಾತ್ರಿಯ ನಂತರ ಇನ್ನಷ್ಟು ಶುಭ ಫಲ ಪಡೆಯಲು ಈ ಸರಳ ಕೆಲಸಗಳನ್ನು ತಪ್ಪದೆ ಮಾಡಿ. ಪ್ರತಿ ಬುಧವಾರ ಅಂದರೆ ವೆಡ್ನಸ್ಡೇ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಅಥವಾ ಆಲಿಸಿ. ಸೇವೆ: ಹಸಿರು ಹುಲ್ಲನ್ನು ಆಕಳಿಗೆ ತಿನ್ನಿಸಿ. ಇದು ಬುಧ ಗ್ರಹದ ದೋಷವನ್ನು ನಿವಾರಿಸುತ್ತದೆ.
ಮೂರನೆಯದು ದಾನ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ಪೆನ್ನುಗಳನ್ನು ದಾನ ಮಾಡಿ. ಇದರಿಂದ ನಿಮ್ಮ ವಿದ್ಯಾಬುದ್ಧಿ ವೃದ್ಧಿಯಾಗುತ್ತದೆ. ನೋಡಿದ್ರಲ್ಲ ಮಿಥುನ ರಾಶಿಯವರೇ, ಈ ಎರಡು ಸಾವಿರದ ಇಪ್ಪತ್ತರ ಮಹಾಶಿವರಾತ್ರಿ ಹೊಸ ಭರವಸೆಯ ಬೆಳಕು ತರಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಮಿಥುನ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನು ಹೆಚ್ಚಿನ ರಾಶಿ ಭವಿಷ್ಯ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಪಾಪ್ಯುಲರ್ ಕನ್ನಡ ಟಿವಿ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವತು.